Hello hi friends, welcome back to journey with S S V. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಮ್ಯಾಂಗೋ ಒಟ್ಟಿಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ಬ್ಲಾಗ್ನ ವಿಶೇಷತೆ ಅಂತಂದರೆ, ಸೊ ಬೇಸಿಗೆಯಲ್ಲಿ ನಾವು ನಮ್ಮ ದೇಸಿಯ ಪಾನೀಯಗಳನ್ನೇನೋ ಸೇವಿಸ್ತಾ ಇದ್ದೀವಿ, ಆದರೆ ಐಸ್ ಐಸ್ ಕ್ರೀಮ್ನ ಮಾತ್ರ ಹೊರಗಡೆಯಿಂದ ತಂದು ತಿಂತಾ ಇದ್ದೀವಿ. ಹಾಗಾಗಿ ಹೊರಗಡೆಯಿಂದ ತರೋದು ಬೇಡ, ಮನೆಯಲ್ಲೇ ನಾವು ಐಸ್ ಕ್ರೀಮ್ನ ಯಾವ ಥರ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಸೇ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಇವತ್ತು ನಾನು ನಿಮ್ಮೊಟ್ಟಿಗೆ ಮ್ಯಾಂಗೋ ಕುಲ್ಫಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಬನ್ನಿ ಮ್ಯಾಂಗೋ ಕುಲ್ಫಿ ಯಾವ ಥರ ಮಾಡೋದು ಅಂತ ನೋಡೋಣ. ಸೊ ಫ್ರೆಂಡ್ಸ್, ಈ ಕಪ್ ಅಳತೆಯಲ್ಲಿ ಮೂರು ಕಪ್ ಹಾಲನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಆಲ್ರೆಡಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಇದನ್ನು ನೀವು ಈ ಥರ ತಿರುಗಿಸ್ತಾ ಇರಬೇಕು. ಇದು ಮೂರು ಕಪ್ ಇರೋದು ಒನ್ ಆ್ಯಂಡ್ ಹಾಫ್ ಕಪ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಿಸಿ ಮಾಡ್ತಾ ಇರಬೇಕು. ಸೊ ಇದು ಫುಲ್ ಫ್ಯಾಟ್ ಹಾಲು ತೊಗೊಂಡಿದ್ದೀನಿ ನಾನು. ಸೊ ಫಿಲ್ ಫುಲ್ ಫ್ಯಾಟ್ ಹಾಲು ಇತ್ತಂದರೆ ಕ್ರೀಮಿ ಕ್ರೀಮಿಯಾಗಿ ಬರುತ್ತೆ ಐಸ್ ಕ್ರೀಮ್ ಕುಲ್ಫಿ. ಹಾಗಾಗಿ ಇದನ್ನು ಇವಾಗ ಮೂರು ಕಪ್ ಇರೋದು ಒಂದೂವರೆ ಕಪ್ ಆಗಬೇಕು, ಅಷ್ಟೋವರೆಗೂ ನಾವು ಬಿಸಿ ಮಾಡ್ತಾ ಇರಬೇಕು. ಹಾಗೆ ಈ ಥರ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ, ಚೆನ್ನಾಗಿ ಅನ್ಸಲ್ಲ ಅದು ಟೇಸ್ಟು. ಇವಾಗ ಹಾಲು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ, ನೋಡ್ಬೋದು ಇಲ್ಲಿ. ಸೊ ಇಷ್ಟು ಚೆನ್ನಾಗಿ ಹಾಲು ಬಾಯ್ಲ್ ಆಗ್ತಾ ಇದೆ. ಇವಾಗ ನಾನು ಇದಕ್ಕೆ ಮೂರು ಸ್ಪೂನು ಸಕ್ಕರೆನ ಆ್ಯಡ್ ಮಾಡ್ತೀನಿ. ಮೂರು ಸ್ಪೂನ್ ಸಾಕು, ಯಾಕಂದರೆ ಮ್ಯಾಂಗೋಸ್ ಆಲ್ರೆಡಿ ಸ್ವೀಟ್ ಆಗಿದ್ದಾವೆ, ಹಾಗಾಗಿ ಮೂರು ಸ್ಪೂನ್ ಸಕ್ಕರೆ ಸಾಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಶುಗರ್ ಎಲ್ಲನೂ ಕರಗುತ್ತೆ, ಹಾಗೆ ಕೆಳಗಡೆ ತಳ ಕೂಡ ಹಿಡಿಯೋದಿಲ್ಲ. ಸೊ ಇಲ್ಲಿ ಮ್ಯಾಂಗೋನ ನಾನು ನೀರಿನಲ್ಲಿ ನೆನೆಯೋಕ್ಕಿಟ್ಟಿದ್ದೆ, ಅಂದರೆ ವಾಶ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ನೀರಿನಲ್ಲಿ ನೆನೆಸಿದ್ದೆ. ಸೊ ಇವಾಗ ಇದನ್ನು ಕಟ್ ಮಾಡೋಣ ಬನ್ನಿ. ಓಕೆ, ಸೊ ಇವಾಗ ಈ ಥರ ಮ್ಯಾಂಗೋನ ಕಟ್ ಮಾಡಿದ್ದೀನಿ. ಇವಾಗ ಇಲ್ಲೇ ಪೀಸ್ ಮಾಡೋಣ. ಸೊ ಎಲ್ಲ ಮ್ಯಾಂಗೋನು ಈ ಥರ ಕಟ್ ಮಾಡಿಕೊಂಡು ಇದನ್ನು ಇವಾಗ ಮತ್ತೆ ಮಿಕ್ಸಿ ಮಾಡ್ಬೇಕು ನಾವು. ಇಲ್ಲಿ ಮೆಜರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಮೂರು ಕಪ್ ಹಾಲನ್ನ ತೊಗೊಂಡಿದ್ದೀನಲ್ವ, ಅದಕ್ಕೆ ನಾನು ಒಂದು ಕಪ್ ಮ್ಯಾಂಗೋನ ಸೇರಿಸ್ತಾ ಇದ್ದೀನಿ, ಹಾಗೆ ಮೂರು ಸ್ಪೂನ್ ಶುಗರ್ನ ಸೇರಿಸಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ಈ ಕಪ್ ಮೆಜರ್ಮೆಂಟಲ್ಲಿನೇ ನಾನು ಮೂರು ಕಪ್ ಹಾಲನ್ನ ತೊಗೊಂಡಿದ್ದೀನಿ. ಹಾಗಾಗಿ ಇದೇ ಕಪ್ ಮೆಜರ್ಮೆಂಟಲ್ಲಿ ನಾನು ಇವಾಗ ಒಂದು ಕಪ್ ಮ್ಯಾಂಗೋನ ತೊಗೊಳ್ತಾ ಇದ್ದೀನಿ.
ಸೊ ಇವಾಗ ಇಲ್ಲಿ ಒಂದು ಕಪ್ ಮ್ಯಾಂಗೋನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಯಾವ ಥರ ರೆಡಿಯಾಗಿದೆ ಅಂಥೇಳಿ. ಸೊ ಇದು ಸೈಡ್ಗಿರಲಿ, ಆಮೇಲೆ ಮಿಕ್ಸಿನ ಮಾಡೋಣ. ಇಲ್ಲಿ ಕೆಲವೊಂದು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ನಡೆಯುತ್ತೆ. ಒಂದು ಮೂರು ಏಲಕ್ಕಿ, ಪಿಸ್ತಾ ಹಾಗೆ ಗೋಡಂಬಿನ ತೊಗೊಂಡಿದ್ದೀನಿ. ಇದನ್ನು ಇವಾಗ ಸಣ್ಣಗೆ ಕುಟ್ಟಿ ಈ ಕುದೀತಾ ಇರೋ ಹಾಲಿಗೆ ಹಾಕಬೇಕು ಅಷ್ಟೇ. ಮೊದಲಿಗೆ ಏಲಕ್ಕಿನ ಸಿಪ್ಪೆ ತೆಗೆದು ಇದನ್ನು ಪುಡಿ ಮಾಡ್ತೀನಿ. ಏಲಕ್ಕಿ ಪುಡಿ ಮಾಡಿ ಅದರೊಳಗೆ ಸೇರಿಸೋಣ. ಆಮೇಲೆ ಮಿಕ್ಕಿರೋ ಡ್ರೈ ಫ್ರೂಟ್ಸ್ನ ಪೌಡ್ರ್ ಮಾಡಬೇಕು. ಮೂರು ಏಲಕ್ಕಿನ ತೊಗೊಂಡಿದ್ದೀನಿ. ಸೊ ಏಲಕ್ಕಿ ಪೌಡರ್ ಆಗಿದೆ, ಇದನ್ನು ಇದ್ರೊಳಗೆ ಸೇರಿಸ್ತೀನಿ. ಮತ್ತೆ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ಏಲಕ್ಕಿ ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ಮಿಕ್ಕಿರೋ ಬಾದಾಮ್ ಹಾಗೆ ಪಿಸ್ತಾನ ಪೌಡ್ರ್ ಮಾಡ್ಕೊಳ್ತೀನಿ. ಪೂರ್ತಿ ನುಣ್ಣಗೆ ಪೌಡ್ರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಈ ಥರ ಪೌಡ್ರ್ ಆಗಿದೆ ಇದು, ನೋಡ್ಬೋದು. ಪೂರ್ತಿ ಪೌಡ್ರ್ ಬೇಡ, ಈ ಥರ ಮಿಕ್ಸ್ಡ್ ಸ್ವಲ್ಪ ಅಲ್ಲಲ್ಲಿ ತಿನ್ನಬೇಕಾದ್ರೆ ಬಾಯಿಗೆ ಹಾಕಬೇಕದು, ಅಂದ್ರೇ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಇದು ಪೌಡ್ರ್ ಮಾಡಿರೋದನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ಹಾಲು ಕುದಿಬೇಕಿದು, ಇನ್ನೂ ಗಟ್ಟಿ ಆಗಬೇಕು. ಏಲಕ್ಕಿ ಹಾಕಿದ್ದೀವಲ್ವ, ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತಾಯಿದೆ ಇವಾಗ. ಅದರಲ್ಲಿ ಈ ಕಡೆ ಮ್ಯಾಂಗೋ ಸ್ಮೆಲ್ ಬೇರೆ, ಆಹಾ ಸಖತ್ತಾಗಿದೆ. ಹಾಲು ಕುದ್ದಿದೆ ಇವಾಗ ಪೂರ್ತಿಯಾಗಿ, ನೋಡ್ಬೋದು ನೀವು ನಾವು ಎಷ್ಟು ಹಾಲು ಹಾಕಿದ್ವಿ, ಹಾಗೆ ಕುದ್ದು ಕುದ್ದು ಅದು ಎಷ್ಟಾಗಿದೆ ಅಂಥೇಳಿ. ಸೊ ಇವಾಗ ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತೀನಿ. ಸೊ ಅದು ತಣ್ಣಗಾಗಬೇಕು ಸ್ವಲ್ಪ ಹೊತ್ತು. ಅಷ್ಟರಲ್ಲಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಸೊ ಒಂದು ಕಪ್ ಮ್ಯಾಂಗೋ ತೊಗೊಂಡಿದ್ದೀನಿ, ನೋಡ್ಬೋದು ನೀವು ಇಲ್ಲಿ. ಸ್ವಲ್ಪ ನಿಮ್ಮ ಮ್ಯಾಂಗೋ ಹುಳಿ ಇತ್ತಂದರೆ ಶುಗರ್ನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಆಲ್ರೆಡಿ ಮ್ಯಾಂಗೋ ಸ್ವೀಟಾಗಿತ್ತು ಅಂತಂದರೆ ಜಾಸ್ತಿ ಏನು ಶುಗರ್ ಹಾಕೋಕ್ಕೆ ಹೋಗಬೇಡಿ. ಮ್ಯಾಂಗೋನ ನೀರು ಹಾಕದೆ ರುಬ್ಬಬೇಕು. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಸೊ ಚೆನ್ನಾಗಾಗಿದೆ ಅಲ್ವಾ. ಇವಾಗ ಏನು ಮಾಡ್ತೀನಿ ಅಂದ್ರೆ ಇದನ್ನು ಸೈಡಲ್ಲಿ ಇಡ್ತೀನಿ. ಇದು ಹಾಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಸಲ ಈ ಹಾಲನ್ನು ಇದ್ರೊಳಗೆ ಹಾಕಿ ಇನ್ನೊಂದು ಸಲ ಮಿಕ್ಸಿನ ಮಾಡ್ತೀನಿ. ಅದಾದಮೇಲೆ ನಾವು ಐಸ್ ಕ್ರೀಮ್ ಮೋಲ್ಡಲ್ಲಿ, ಕುಲ್ಫಿ ಮೋಲ್ಡಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡ್ಬೋದು ಇಲ್ಲಿ ನಮ್ಮ ಮೂರು ಕಪ್ ಹಾಲು ಎಷ್ಟಾಗಿದೆ ಅಂಥೇಳಿ. ಸೊ ಚೆನ್ನಾಗಿ ಕುದ್ದಿದೆ. ಈ ಥರ ಇಷ್ಟು ಗಟ್ಟಿ ಆಗಬೇಕಿದು. ಸೊ ಇವಾಗ ಇದು ತಣ್ಣಗೆ ಕೂಡ ಆಗಿದೆ. ಇವಾಗ ಏನು ಮಾಡ್ತೀನಿ ನಾನಂದರೆ, ಇದು ಮ್ಯಾಂಗೋ ರುಬ್ಬಿದ್ದೀನಲ್ವ, ಇದರಲ್ಲಿನೇ ಈ ಹಾಲನ್ನು ಕೂಡ ಸೇರಿಸ್ತೀನಿ.
ಸೊ ಇವಾಗ ಹಾಲನ್ನು ಇದರಲ್ಲಿ ಸೇರಿಸಿದ್ದೀನಿ. ಇದನ್ನು ಇನ್ನೊಂದು ಸಲ ರುಬ್ಕೊಂಡು ಬರ್ತೀನಿ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಬೋದು ಯಾವ ಥರ ಕಾಣ್ತಿದೆ ಅಂಥೇಳಿ. ಸೊ ಫುಲ್ ಕ್ರೀಮಿ ಕ್ರೀಮಿ ಆಗಿದೆ, ಮಲಾಯಿ. ಸೊ ಮ್ಯಾಂಗೋ ಕುಲ್ಫಿ ಇನ್ನೇನು ರೆಡಿ ಆಗುತ್ತೆ. ಇದನ್ನು ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇಷ್ಟು ತಿಕ್ಕಾಗಿರಬೇಕು ನೋಡಿ ಇದು. ಇವಾಗ ಎಲ್ಲ ಕುಲ್ಫಿ ಮೋಲ್ಡನ್ನು ತೊಗೊಂಡಿದ್ದೀನಿ ನಾನು, ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಮೀಶೋನಲ್ಲಿ ತೊಗೊಂಡಿದ್ದೆ, ಒನ್ ಏಯ್ಟಿ ಸೆವೆನ್ ರುಪೀಸ್ ಆಗಿತ್ತು. ಇದರ ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಇವಾಗ ಇದನ್ನು ಇದರೊಳಗೆ ಟ್ರಾನ್ಸ್ಫರ್ ಮಾಡೋದಷ್ಟೇ. ಕುಲ್ಫಿ ಮೋಲ್ಡ್ ತುಂಬ ಚೆನ್ನಾಗಿದ್ದಾವೆ. ನಾವು ಇವಾಗ ಎರಡು ಮೂರು ಸಲ ಮಾಡಿದ್ದೀವಿ ಐಸ್ ಕ್ರೀಮ್ನ, ಚೆನ್ನಾಗಿದ್ದಾವೆ. ಸೊ ಇಷ್ಟು ಹಾಕಿದರೆ ಸಾಕಿದು. ಇಷ್ಟು ಹಾಕಿದ್ದೀವಲ್ವ, ಇವಾಗ ಇದರ ಕ್ಯಾಪ್ ಕ್ಲೋಸ್ ಮಾಡೋದು. ಇಲ್ಲಿ ನೋಡಿ ಸ್ಟಿಕ್ ಇದೆ ಅಲ್ವ, ಇದು ಮಿಡ್ಲಲ್ಲೇ ಹೋಗುತ್ತೆ, ಹಾಗಾಗಿ ತಿನ್ನಬೇಕಾದ್ರೂ ಕೂಡ ಈಸಿ. ಫುಲ್ ಟೈಟಾಗಿ ಕ್ಲೋಸ್ ಮಾಡಿ ಇದನ್ನು. ಆಯಿತು, ಇದು ರೆಡಿ ಆಯಿತು. ಸೊ ಈ ಥರ ಸ್ಟ್ಯಾಂಡ್ ಕೊಟ್ಟಿದ್ದಾರೆ, ಈ ಸ್ಟ್ಯಾಂಡಲ್ಲಿ ಈ ಥರ ಫಿಟ್ ಮಾಡಿಬಿಟ್ರೆ ಆಯ್ತು ಇದು. ಸೊ ಎಲ್ಲ ಮೋಲ್ಡ್ಗಳನ್ನು ಇವಾಗ ಫಿಲಪ್ ಮಾಡ್ಕೊಳ್ತೀನಿ. ನೋಡ್ಬೋದು ಇಲ್ಲಿ ಈ ಥರ ರೆಡಿಯಾಗಿದ್ದಾವೆ ನಮ್ಮ ಕುಲ್ಫೀಸ್ ಎಲ್ಲನೂ. ಸೊ ಇವಾಗ ಇನ್ನೂ ಒಂದು ಖಾಲಿ ಬಿಟ್ಟಿದ್ದೀನಿ ನಾನು, ಐದೇ ಮಾಡಿದ್ದೀನಿ. ಯಾಕಂದರೆ ಯಾರ ಮನೇಲಿ ಅದು ಕುಲ್ಫಿ ಮಾಡೋ ಮೇಕರ್ ಇರಲಿಲ್ಲ ಅಂದರೆ ಕಪ್ನಲ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ ಹೇಳ್ತೀನಿ ಬನ್ನಿ. ಸೊ ಟೀ ಕುಡಿಯೋ ಕಪ್ನಲ್ಲಿ ಕೂಡ ನಾವು ಕುಲ್ಫಿನ ರೆಡಿ ಮಾಡ್ಬೋದು. ಸೊ ಇಷ್ಟು ಹಾಕ್ಕೊಂಡು ಇದಕ್ಕೆ ನಾವು ಒಂದು ಪೇಪರಿಂದ ಕ್ಲೋಸ್ ಮಾಡ್ಕೊಳ್ಳೋಣ. ಇದನ್ನು ಇಷ್ಟು ಹಾಕಿ ಇಲ್ಲಿ ಒಂದು ರಬ್ಬರ್ನ ಹಾಕಬೇಕು. ಒಂದು ಪೇಪರ್ ಹಾಕಿ ಅದಕ್ಕೆ ರಬ್ಬರಿಂದ ಟೈಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಇಲ್ಲಿ ಈ ಥರ ಟೈಟಾಗಿದೆ. ಇವಾಗ ಒಂದು ಚಾಕು ಸಹಾಯದಿಂದ ಒಂದು ಸ್ವಲ್ಪ ಹೋಲ್ ಮಾಡೋಣ. ಕಡ್ಡಿ ಹೋಗುವಷ್ಟು ಹೋಲಾದರೆ ಸಾಕು. ಇವಾಗ ಈ ಕಡ್ಡಿನ ಇಲ್ಲಿ ಸೆಂಟ್ರಲ್ಲಿ ಹಾಕಿದರೆ ಆಯಿತು. ನೋಡ್ಬೋದು ನೀವು. ಓಕೆ, ಸೊ ಈ ಕಡ್ಡಿ ಸೆಂಟ್ರಲ್ಲಿ ಆಯಿತು. ಇವಾಗ ಈವ್ನಿಂಗ್ ಓಪನ್ ಮಾಡ್ತೀನಲ್ವ, ಅವಾಗ ತೋರಿಸ್ತೀನಿ ನಿಮಗೆ. ಸೊ ಆರು ಕುಲ್ಫಿ ಮೋಲ್ಡ್ ಕೂಡ ಫುಲ್ ಫುಲ್ ಆದವು. ಹಾಗೆ ಇದೊಂದು ಕಪ್ನಲ್ಲೂ ಕೂಡ ರೆಡಿ ಮಾಡಿದ್ದೀನಿ. ಸೊ ಇದನ್ನು ಇವಾಗ ನಾವು ಫ್ರೀಝರಲ್ಲಿ, ಡೀಪ್ ಫ್ರೀಝರಲ್ಲಿ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ನಾವು ಫ್ರೀಸ್ ಮಾಡಬೇಕು ಇದನ್ನು. ಅದಾದಮೇಲೆ ಓಪನ್ ಮಾಡಿ ತಿನ್ನೋದು. ಸೊ ಇದನ್ನು ಫ್ರೀಸ್ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ ರೆಡಿ ಆದಮೇಲೆ ಯಾವ ಥರ ರೆಡಿ ಆಯಿತು ಅಂಥೇಳಿ.
ಸೊ ಫ್ರೆಂಡ್ಸ್, ಇವಾಗ ಸೆವೆನ್ ಅವರ್ಸ್ ಆಗಿದೆ. ಸೊ ನಮ್ಮ ಕುಲ್ಫಿ ಯಾವ ಥರ ರೆಡಿ ಆಗಿದೆ ಅಂತ ಹೇಳಿ ನೋಡೋಣ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಯಾವ ಥರ ರೆಡಿ ಆಗಿದೆ ಅಂತ ಹೇಳಿ ನೋಡೋದಕ್ಕೆ. ಸೊ ನೋಡಿ, ಎಲ್ಲ ಕರೆಕ್ಟ್ ಆಗಿದೆ ಇದು. ಇದನ್ನು ಡಿಮೋಲ್ಡ್ ಮಾಡ್ಬೇಕು ಇವಾಗ. ಸೊ ಡಿಮೋಲ್ಡ್ ಮಾಡಿ ತೋರಿಸ್ತೀನಿ ಬನ್ನಿ. ಫ್ರಿಜ್ಜಿಂದ ಹೊರಗೆ ತೆಗೆದ್ಮೇಲೆ ಇದನ್ನು ಸ್ವಲ್ಪ ತಣ್ಣೀರಲ್ಲಿ ಹಾಕಬೇಕು. ಸೊ ನಾರ್ಮಲ್ ವಾಟರಲ್ಲಿ ಸ್ವಲ್ಪ ಈ ಥರ ರೋಲ್ ಮಾಡಿ ಆಮೇಲೆ ತೆಗಿಬೇಕು. ಸೊ ಈ ಥರ ಮಾಡಿದರೆ ಇದು ಕ್ಲೀನಾಗಿ ಹೊರಗಡೆ ಬರುತ್ತೆ. ಇವಾಗ ಕ್ಯಾಪ್ ತೆಗೆದು ತೆಗೆದ್ರೆ ಆಯಿತು. ಸೊ ನೋಡ್ಬೋದು ನೀವು <laughs> ನಮ್ಮ ಕುಲ್ಫಿ ಯಾವ ಥರ ರೆಡಿಯಾಗಿದೆ ಅಂಥೇಳಿ. ಸೊ ಟೇಸ್ಟ್ ಯಾವ ಥರ ಇದೆ ಅಂಥೇಳಿ ನೋಡ್ಬೇಕು ಇವಾಗ. ಸೊ ಅದಕ್ಕಿಂತ ಮೊದಲು ಇನ್ನೊಂದೆರಡು ಕುಲ್ಫೀಸ್ನ ತೆಗೆದು ಡೆಕೋರ್ ಮಾಡ್ತೀನಿ. ಸೊ ಫೈನಲಿ ಕುಲ್ಫಿ ರೆಡಿಯಾಗಿದೆ. ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಪಿಸ್ತಾನ ಉದುರಿಸ್ತೀನಿ, ಆಪ್ಷನಲ್ ಇದು, ಚೆನ್ನಾಗಿ ಕಾಣಲಿ ಅಂಥೇಳಿ. ಕುಲ್ಫಿ ಮೇಕರಲ್ಲೇನೋ ಬಂತು, ಆದರೆ ಇದನ್ನು ನೋಡೋಣ ಯಾವ ಥರ ಬರುತ್ತೆ ಅಂಥೇಳಿ. ಇದನ್ನು ಸ್ವಲ್ಪ ಈ ಥರ ನೀರಲ್ಲಿ ಎದ್ದಬೇಕು. ಸೊ ಕುಲ್ಫಿ ಮೇಕರ್ ಇಲ್ಲ ಅನ್ನೋರು ಇದರಲ್ಲಿ ಟ್ರೈ ಮಾಡ್ಬೋದು. ನೋಡಿ, ಇಲ್ಲಿ ಸುಮ್ಮನೆ ಜಸ್ಟ್ ಈ ಥರ ರೋಲ್ ಮಾಡಿದ್ರೇ ಎಷ್ಟು ಚೆನ್ನಾಗಿ ತಿರುಗ್ತಾ ಇದೆ. ಸೊ ಬಂತು ನೋಡಿ ಫೈನಲಿ.
ವಾವ್, ಇದೆಷ್ಟು ಚಂದ ಕಾಣೈತಲ್ಲ.
ಹೌದು, ಮಸ್ತ್. ಸೊ ಮೊದಲು ಇವೆರಡನ್ನ ಟೇಸ್ಟ್ ಮಾಡೋಣ ರೀ.
ಹ್ಮ್.
ನೀವು ಕುಲ್ಫಿ ಟೇಸ್ಟ್ ಮಾಡಬೇಡಿ. ಹೆಂಗಾಗಿತ್ರಿ? ಹೆಂಗಾಗಿತ್ರಿ? ಮಸ್ತ.
ಸೂಪರ್ ಸೂಪರ್, ಮಸ್ತ್.
ನೋಡೋದಕ್ಕಂತೂ ಸಖತ್ತಾಗಿದೆ. ಇವಾಗ ಟೇಸ್ಟ್ ಯಾವ ಥರ ಆಗಿದೆ ಕುಲ್ಫಿದು ಅಂತ ಹೇಳಿ ನೋಡೋಣ. Mango kulfi. ಸೊ ಟೇಸ್ಟ್ ನೋಡೋ ಸಮಯ. ಹ್ಮ್ ಅಲ್ಟಿಮೇಟ್ ಆಗಿದೆ. ಸೇಮ್ ನಮಗೆ ಐಸ್ ಕ್ರೀಮ್ ಶಾಪಲ್ಲಿ ಏನು ಸಿಗುತ್ತಲ್ಲ ಅದೇ ಥರ ಟೇಸ್ಟ್ ಇದೆ. ಅಲ್ಟಿಮೇಟ್ ಆಗಿದೆ. ಇವಾಗೇನು ಮಾವಿನಕಾಯಿ ಸೀಸನ್ನು ಶುರುವಾಗಿದೆ, ಪ್ಲಸ್ ಸಮ್ಮರ್ ಕೂಡ ಶುರುವಾಗಿದೆ. ಹಾಗಾಗಿ ತಪ್ಪದೆ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಫ್ರೆಂಡ್ಸ್, ನಾವು ಐಸ್ ಕ್ರೀಮ್ ಟೇಸ್ಟ್ನ ಮಾಡಿದ್ದೀವಿ. ಇವಾಗ ನಮ್ಮ ರಾಕಿ ಸರದಿ. ಸೊ ರಾಕಿ ಕೂಡ ಇವಾಗ ಐಸ್ ಕ್ರೀಮ್ ತಿನ್ನೋಕ್ಕೆ ಎಕ್ಸೈಟೆಡ್ ಆಗಿದ್ದಾನೆ.
Sit, okay.
ತಿನ್ನಪ್ಪ.
Sit, sit, sit. Good boy.
So friends, Rocky ಕೂಡ ಐಸ್ ಕ್ರೀಮ್ನ ತುಂಬ ಎಂಜಾಯ್ ಮಾಡಿದ. ಇದಾಗಿತ್ತು ನನ್ನ ಇವತ್ತಿನ ಬ್ಲಾಗ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thanks for watching.